ಮುಂಜಾನೆ ಎದ್ದು ಸರ್ವಾರ್ಥ ಏನೇನು ಮಾಡ್ತಾಳೆ ನೋಡ್ರಿ. ಫಸ್ಟ್ ಎಲ್ಲ ಸಾಮಾನುಗಳನ್ನು ಎತ್ತಿಟ್ಟಿದ್ದನ್ನು ಈ ರೀತಿ ಆರ್ಗನೈಸ್ ಮಾಡ್ತಾಳೆ. ನಾನು ಆರ್ಗನೈಸ್ ಮಾಡಿ ಇಟ್ಟು ನೀಟಾಗಿ ಇಟ್ಟಿದ್ದನ್ನು ಆಕಿಗೆ ಹೆಂಗೆ ಬೇಕು ಹಂಗೆ ಆರ್ಗನೈಸ್ ಮಾಡ್ಕೋತಾಳೆ. ಅದಾದಮೇಲೆ ನೋಡ್ರಿ, ಏನು ಮಾಡ್ಲಿಕತ್ತಿ ಸರ್ವಾರ್ಥ? ಹಾಂ, ವಾಶ್ ವಾಶ್ ವೈಪ್ ವೈಪ್ ಮಾಡ್ಲತ್ತೀನಾ? ಹ್ಞೂ. ಒಂದ್ಸತಿ ಎಲ್ಲ ಆಗ್ಯದ, ಈಗ ಸ್ವಚ್ಛ ಆಗ್ಯದ, ಈಗ ಸಾಕು ಬಿಡು. ಯಾಕೆ ದಣ್ಕೋತಿ? ಮಕ್ಕಳು ಎಷ್ಟು ಅಬ್ಸರ್ವ್ ಮಾಡಿರ್ತಾರಂತಂದ್ರೆ, ಯಪ್ಪ ದೇವ, ಎಷ್ಟು ನೀಟಾಗಿ ಮಾಡ್ತಾಳು, ಸಿಸ್ಟಮ್ಯಾಟಿಕ್ ಆಗಿ. ಜಾಣಮರಿ ಯಾರು? ಜಾಣಮರಿ ಸರ್ವಾರ್ಥ. ಸಾಕು ಕಂದ, ಸ್ವಚ್ಛದಲ್ಲ, ಇನ್ನೂ ಎಷ್ಟು ಸ್ವಚ್ಛ ಬೇಕು? ಅಲ್ಲಿ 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 ಒರೆಸಿಲ್ಲೇನಾ? ವಾವ್, ಜಾಣಮರಿ ವಾ ನನ್ನ ಬಂಗಾರಿ, ಜಾಣಮರಿ ನನ್ನ ಬಂಗಾರಿ. ದೇವರು ನಿನಗೆ ಒಳ್ಳೇದನ್ನ ಮಾಡಲಿ, ಒಳ್ಳೇದನ್ನ ಮಾಡ್ಲಿಕ್ಕಂದ. ಎಲ್ಲರಿಗೂ ಒಳಿತನ್ನ ಮಾಡಲಿ, ಎಲ್ಲರಿಗೂ ಶುಭವನ್ನ ಮಾಡಲಿ. ಬಾಕಂದ, ಏನು ಮಾಡ್ಲಿಕತ್ತಿ? ನಾ ಕೆಲವೊಮ್ಮೆ ಅದನ್ನ ಮ್ಯಾಲ ಮ್ಯಾಲೆ ಒರೆಸಿರ್ತೀನಿ ಸಮ್ ಟೈಮ್ಸ್. ಆಕೆ ಹೆಂಗೆ ಅಬ್ಸರ್ವ್ ಮಾಡ ಅಂದ್ರೆ ಇವನ್ನೆಲ್ಲ ಒರೆಸಿದ್ಲಿ ಗ್ರಿಲ್. ಕೆಲವೊಮ್ಮೆ ಆಕಿಗೆ ಆಟ ಆಡ್ಸ್ಲಿಕ್ಕಂತ ಓಡ್ ಬಂದು ಬಂದು ಒರೆಸೋದು, ಹಿಂಗೆ ಮಾಡೋದೆಲ್ಲ ಮಾಡ್ತಿರ್ತೀನಿ. ತಾನು ನೋಡ್ರಿ, ಕಾರ್ನರ್ ಕಾರ್ನರ್ ಮೂಲೆ ಮೂಲೆಗಳನ್ನು ಒರೆಸ್ಲಿಕ್ಕತ್ತಾಳ ಬಂಗಾರಿ. ಬಂಗಾರಿ ಸಾಕಿ, ನಾನು ಹೋಗ್ತೀನಪ್ಪ, ನಾನು ನಾಷ್ಟ ಮಾಡಬೇಕು. ಬಾಯ್ ಕಂದ. <laughs>